ರೇಣುಕಾಸ್ವಾಮಿ ಕೊಲೆಯ ಮೂಲ ಕಾರಣವೇ pavitra gowda. ಹೀಗಾಗಿನೇ A1 ಆರೋಪಿಯಾಗಿ ಮಾಡಿರುವಂಥದ್ದು ಪವಿತ್ರ ಗೌಡಳನ್ನ. ಹತ್ಯೆಯಲ್ಲಿ pavitra gowda ಹಾಗೂ ದರ್ಶನ್ದು ಪ್ರಮುಖ ಪಾತ್ರ ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಪ್ರಾಣ ಹೋಗೋವರೆಗೂ ಕೂಡ ಶೆಡ್ನಲ್ಲೇ ಇದ್ದ ದರ್ಶನ್ ಹಾಗೂ pavitra gowda. ಅಂದ್ರೆ ಹೊಡಿತಾ ಇರುವಂತ ಸಂದರ್ಭದಲ್ಲಿ ಯಾವುದೋ ಆಯಕಟ್ಟಿನ ಜಾಗಕ್ಕೆ ಪೆಟ್ಟು ಬಿದ್ದು ಆತ ಆಕಸ್ಮಿಕವಾಗಿ ಸತ್ತಿದ್ದಲ್ಲ, ಆತ ಸಾಯೋವರೆಗೂ ಕೂಡ ದರ್ಶನ್ ಮತ್ತು pavitra gowda ಹಲ್ಲೆ ಮಾಡಿದ್ರು. ಆ ಜಾಗದಲ್ಲಿ ಅವರಿಬ್ರು ಕೂಡ ಅಲ್ಲಿವರೆಗೂ ಇದ್ರು. ಅದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ರೇಣುಕಾಸ್ವಾಮಿ ಬಾಡಿ ಎಸಿಬೇಕು ಅಂತ ಹೇಳಿದ್ದೆ ದರ್ಶನ್. ದರ್ಶನ್ ಸೂಚನೆ ಕೊಟ್ಟ ಬಳಿಕಾನೇ ಮೃತದೇಹವನ್ನ ರವಾನೆ ಮಾಡಿದ್ದು. ಎಲ್ರಿಗೂ ಸೂಚನೆ ಕೊಟ್ಟು ಅಲ್ಲಿಂದ ದಾಸ ತೆರಳಿದ್ದ. ಈ ಅಂಶಗಳು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದ್ದಾವೆ. ಅಲ್ಲದೆ ರೇಣುಕಾಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ದು pavitra gowda ಅನ್ನುವಂಥದ್ದು ಕೂಡ ಉಲ್ಲೇಖ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಆಕೆಯ ಚಪ್ಪಲಿಯನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ರು, FSLಗೂ ಕಳುಹಿಸಿಕೊಟ್ರು. ಅದಾದ ಬಳಿಕ ಆಕೆಯ ಚಪ್ಪಲಿಯ ಮೇಲೆ ಇದ್ದಂತಹ ರಕ್ತದ ಗುರುತು ರೇಣುಕಾಸ್ವಾಮಿಯದ್ದೇ ಅಂತ ಸಾಬೀತಾಯ್ತು. pavitra gowda ಶೆಡ್ನಲ್ಲೇ ಇರೋದು CC camera ದೃಶ್ಯಗಳ ಪತ್ತೆ. ಅಂದ್ರೆ pavitra gowda ಕೂಡ ಆ ಶೆಡ್ನಲ್ಲಿ ಇದ್ಲು ಅನ್ನೋದಕ್ಕೆ CC ಕ್ಯಾಮೆರಾದಲ್ಲಿ ಇದ್ದಂತಹ ದೃಶ್ಯಗಳೇ ಸಾಕ್ಷಿ. ಇವರು ಕೆಲವೊಂದು ದೃಶ್ಯಗಳನ್ನ, ಫುಟೇಜ್ಗಳನ್ನ ಡಿಲೀಟ್ ಕೂಡ ಮಾಡಿಸಿದ್ರು. ಈ ಪಟ್ಟಣಗೆರೆ ಶೆಡ್ ಇರ್ಬೋದು, ಅದೇ ರೀತಿಯಾಗಿ ದರ್ಶನ್ ಮತ್ತೆ ಪವಿತ್ರ ಮನೆಯಲ್ಲಿರುವಂಥ CCTV ದೃಶ್ಯಗಳಲ್ಲಿ ಚಲನವಲನಗಳು ಗೊತ್ತಾಗಬಾರ್ದು, ಯಾರ್ಯಾರು ಬಂದ್ರು ಹೋಗಬಾರ್ದು ಅಂತ ಹೋಗಿದ್ ಗೊತ್ತಾಗಬಾರ್ದು ಅಂತ. ಆದ್ರೆ ಆ CCTVಗಳನ್ನ ವಶಪಡಿಸ್ಕೊಂಡು DVR ಅನ್ನ FSLಗೆ ಕಳುಹಿಸಿಕೊಡ್ಲಾಗಿತ್ತು. ಆ CCTV ಫುಟೇಜ್ನ ಈಗ ಮತ್ತೆ ರಿಟ್ರೀವ್ ಮಾಡಿಕೊಂಡು ಆ CCTV ಫುಟೇಜಲ್ಲಿ ಇದ್ದಂತಹ ದೃಶ್ಯಗಳನ್ನ ಈ ಒಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅದರ ಪ್ರಕಾರ ಅವತ್ತಿನ ದಿನ ರೇಣುಕಾಸ್ವಾಮಿ ಹತ್ಯೆಯಾದಂತಹ ದಿನ ಜೂನ್ 8ನೇ ತಾರೀಕು ಏನಿದೆ, ಅವತ್ತು pavitra gowda ದರ್ಶನ್ ಇಬ್ರು ಕೂಡ ಪಟ್ಟಣಗೆರೆ ಶೆಡ್ನಲ್ಲಿ ಇದ್ರು. ಹತ್ಯೆ ಆಗುವವರೆಗೂ ಕೂಡ ಇದ್ರು. ಈ ಹಿಂದೆ ಅವರೆಲ್ಲ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಪ್ರಕಾರ ನಾವು ಬಂದ್ವಿ, ಹೆದರಿಸಿದ್ವಿ, ಹೋದ್ವಿ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಹೇಳಿಕೆಗಳು ಓಡಾಡ್ತಿತ್ತು. ಆದ್ರೆ ಸಾಯೋವರೆಗೂ ಕೂಡ ರೇಣುಕಾಸ್ವಾಮಿ ಸಾವನ್ನಪ್ಪುವವರೆಗೂ ಕೂಡ ಅಲ್ಲೇ ಇದ್ರು ಅನ್ನುವಂಥ ಮಾಹಿತಿ ಅಥವಾ ಅಂಶವನ್ನ ಈ ಒಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು pavitra gowda ಚಪ್ಪಲಿಗೆ ಸಂಬಂಧಪಟ್ಟಂತೆ ಕೂಡ ಅಲ್ಲಿ ಉಲ್ಲೇಖ ಆಗಿದೆ. ಚಪ್ಪಲಿಯ ಫೋಟೋವನ್ನು ಕೂಡ ಇದರಲ್ಲಿ ಉಲ್ಲೇಖ ಮಾಡಿದ್ದಾರಂತೆ. ಅವತ್ತಿನ ದಿನ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡೋದಕ್ಕೆ ಬಳಸಿದಂಥ ಚಪ್ಪಲಿ ಇದೆ ಅಂತ ಆ ಫೋಟೋವನ್ನು ಕೂಡ ಉಲ್ಲೇಖ ಮಾಡಿದ್ದಾರಂತೆ ಈ ಚಾರ್ಜ್ ಶೀಟ್ನಲ್ಲಿ. ಒಟ್ನಲ್ಲಿ ಚಾರ್ಜ್ ಶೀಟ್ನಲ್ಲಿ ಯಾವ ಅಂಶವನ್ನು ಕೂಡ ಬಿಟ್ಟಿಲ್ಲ. ಇನ್ನು ಈ ಚಿತ್ರದುರ್ಗದ ಚಳ್ಳಕೆರೆ ಗೇಟ್ನಿಂದ ಕಿಡ್ನಾಪ್ ಮಾಡಿದಂಥ ಪ್ರಕ್ರಿಯೆಯಿಂದ ಹಿಡಿದು ಅಲ್ಲಿಂದ ಹಿಡಿದು ಮೃತದೇಹವನ್ನ ಸುಮನಹಳ್ಳಿ ರಾಜಕಾಲುವೆ ಹತ್ರ ಬಿಸಾಡ್ ಹೋಗಿದ್ರಲ್ಲ, ಅಲ್ಲಿವರೆಗೂ ಕೂಡ ಏನೇನು ಸಿಕ್ಕಿದ ಸಾಕ್ಷ್ಯಗಳು ಎಲ್ಲ ಸಾಕ್ಷ್ಯಗಳ ಸಂಗ್ರಹ ಆಗಿದೆ. ಜೊತೆಗೆ ಸಾಕ್ಷಿಗಳನ್ನು ಕೂಡ ಸಂಗ್ರಹ ಮಾಡ್ಕೊಂಡಿದ್ದಾರೆ. ಅಂದ್ರೆ 161, 164 ಸ್ಟೇಟ್ಮೆಂಟ್ ಅನ್ನು ಕೂಡ ಪಡ್ಕೊಂಡಿದ್ದಾರಲ್ಲ, ಅವೆಲ್ಲ ಅಂಶಗಳು ಕೂಡ ಉಲ್ಲೇಖ ಆಗಿದ್ದಾವೆ.